ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಸಕ್ಕರೆಬೈಲು ಕ್ಯಾಂಪ್ನಲ್ಲಿರುವ ರಾಘವೇಂದ್ರ ಆನೆ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಸಕ್ಕರೆಬೈಲು ಕ್ಯಾಂಪ್ನಲ್ಲಿರುವ ಅತಿ ಎತ್ತರದ ಆನೆ. ಸೊ ಸಕ್ಕರೆಬೈಲು ಕ್ಯಾಂಪ್ ಅಲ್ಲ, ಸೊ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಕ್ಯಾಂಪ್ ಇದ್ದಾವೆ, ಈ ಎಲ್ಲ ಕ್ಯಾಂಪ್ಗಳಲ್ಲೂ ಕೂಡ ಅತಿ ಎತ್ತರದ ಆನೆ ಈ ರಾಘವೇಂದ್ರ ಆನೆ. ಸೊ ಮುಖ್ಯವಾಗಿ ಫಸ್ಟ್ನೇ ಪ್ಲೇಸ್ನಲ್ಲಿ ಇರೋದು ನಮ್ಮ ಮತ್ತಿಕೋಡಿ ಕ್ಯಾಂಪ್ನಲ್ಲಿರುವಂತಹ ಝೂ ಅಭಿಮನ್ಯು. ಸೆಕೆಂಡ್ ಪ್ಲೇಸ್ನಲ್ಲಿರೋದು ಇದೇ ನಮ್ಮ ರಾಘವೇಂದ್ರ.
ಭಾಯ್ ಸಲಾಮ್ ಸಲಾಮ್.
ಸೊ ನೋಡ್ತಾ ಇದ್ದೀರಲ್ಲ, ಇದೇ ರಾಘವೇಂದ್ರ. ಇವನ ಮಾವತರು ಅನ್ವರ್ ಬಾಯಿ ಅಂತ. ರಾಘವೇಂದ್ರ ಆನೆಯ ವಯಸ್ಸು 39 ವರ್ಷ ಅಂಡ್ ಇವನ ಎತ್ತರ 2.95 ಮೀಟರ್. ಸೊ ನಮ್ಮ ಅರ್ಜುನ ಏನಿದ್ದಾನೆ ಅವನ ಎತ್ತರ ಐತೆಲ್ಲ, ಅದೇ ರೀತಿ ಇವನು ಕೂಡ ಒಳ್ಳೆ ಎತ್ತರದ ಆನೆ. ಸೊ ಮುಖ್ಯವಾಗಿ ಇವನ ತೂಕ 4300 ಕೆಜಿವರೆಗೂ ಕೂಡ ತಲುಪಿದ್ದಾನೆ. ಅಂಡ್ ರಾಘವೇಂದ್ರ ಆನೆಯ ಮಾವತರ ಹೆಸರು ಅನ್ವರ್ ಬಾಯಿ ಅಂತ. ಸೊ ನೋಡ್ತಾ ಇದ್ದಾರಲ್ಲ, ತುಂಬ ಚೆನ್ನಾಗಿ ಬಂದವರಿಗೆಲ್ಲರಿಗೂ ಕೂಡ ರೆಸ್ಪಾನ್ಸ್ ಮಾಡ್ತಾರೆ. ಅಂಡ್ ಈ ರಾಘವೇಂದ್ರ ಆನೆ ಸಕ್ಕರೆಬೈಲು ಕ್ಯಾಂಪಿಗೆ ಬಂದು ಸರಿಸುಮಾರು 10 ವರ್ಷದ ಮೇಲೇನೆ ಆಯಿತು. ಈ ಕ್ಯಾಂಪಿಗೆ ಬರೋದಕ್ಕೆ ಒಂದು ಚಿಕ್ಕ ಕಾರಣ ಕೂಡ ಇದೆ. ಈ ರಾಘವೇಂದ್ರ ಆನೆ ಯಾವುದೇ ರೀತಿ ಕಾಡಾನೆ ಹಿಡಿದಿದ್ದಲ್ಲ. ಮೊದಲನೇದಾಗಿ ರಾಘವೇಂದ್ರ ಆನೆ ಮಂತ್ರಾಲಯ ಮೀನ್ಸ್ ಆಂಧ್ರ ಪ್ರದೇಶದ ರಾಘವೇಂದ್ರ ಮಂತ್ರಾಲಯದಿಂದ ಬಂದಂಥ ಆನೆ. ಅಂಡ್ ಬರೋದಕ್ಕೆ ಒಂದು ಮೇನ್ ಕಾರಣ ಕೂಡ ಇದೆ. ಮಂತ್ರಾಲಯದಲ್ಲಿ ಇರಬೇಕಾದ್ರೆ ಈ ರಾಘವೇಂದ್ರ ಆನೆಗೆ ಒಂದು ಕಣ್ಣು ಕಾಣಿಸ್ತಾ ಇರಲ್ಲ. ಸೊ ರೈಟ್ ಸೈಡ್ ಯಾರ್ಯಾರು ಬರ್ತಾರೆ, ಬಂದವರಿಗೆಲ್ಲ ಹೊಡೆಯುವಂಥ ಕೆಲಸ ಮಾಡ್ತಾ ಇರುತ್ತೆ. ಹತ್ರದಲ್ಲಿ ಯಾರಾದರೂ ಹೋದರೆ ಸಾಕು, ಅವರಿಗೆ ಸೊಂಡ್ಲಲ್ಲಿ ಬೀಸೋದು ಆ ರೀತಿ ಮಾಡ್ತಾ ಇರುತ್ತೆ. ಸೊ ಇದು ಅವರಿಗೆ ಗೊತ್ತಿರೋದಿಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ರಾಘವೇಂದ್ರ ತುಂಬ ಕೋಪದಲ್ಲಿದ್ದಾನೆ, ಸೊ ಈ ರೀತಿ ಮಠದಲ್ಲಿರೋರಿಗೆ ತೊಂದರೆ ಕೊಡ್ತೇನೆ ಅಂತ ರಾಘವೇಂದ್ರ ಮಂತ್ರಾಲಯದಿಂದ ಸಕ್ಕರೆ ಬೀಲು ಆನೆ ಬಿಡಾರಕ್ಕೆ ಈ ರಾಘವೇಂದ್ರ ಆನೆಯನ್ನು ತಂದು ಬಿಡ್ತಾರೆ. ಸೊ ಈಗ ನೋಡ್ತಾ ಇದ್ರಲ್ಲ, ಇದೇ ರಾಘವೇಂದ್ರ ಆನೆಗೆ ಎರಡೂ ಕಣ್ಣುಗಳು ಕೂಡ ಇಲ್ಲ. ಒಂದು ಕಣ್ಣು ಮೊದಲೇ ಕಾಣಿಸ್ತಾ ಇರಲ್ಲ, ಇನ್ನೊಂದು ಕಣ್ಣು ಪರೆ ಬಂದಿದೆ. ಸೊ ನೋಡ್ತಾ ಇದ್ರಲ್ಲ, ಇವನ ವಯಸ್ಸು 39 ವರ್ಷ. ಸೊ ಈಗ ಮಾವುತರು ಹೇಳಿದಂಥ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತಾನೆ ನಮ್ಮ ರಾಘವೇಂದ್ರ. ಮೊದಲು ತುಂಬ ಅಗ್ರೆಸಿವ್ ಆಗಿದ್ದ. ಅಗ್ರೆಸಿವ್ ಅನ್ನೋದಕ್ಕಿಂತ ಮುಂಚೆ ಏನು ಕಣ್ಣು ಕಾಣಿಸ್ತಾ ಇರಲ್ವಲ್ಲ, ಪಕ್ಕದಲ್ಲಿ ಯಾರೇ ಬಂದರೂ ಕೂಡ ಏನೋ ಬಂತು, ಬೇರೆ ಪ್ರಾಣಿ ಬಂತು ಅಂತ ಅವು ಭಯಪಟ್ಟು ಸೊಂಡ್ಲನ್ನು ಬೀಸೋದು ಆ ರೀತಿ ಮಾಡ್ತಾ ಇದ್ದ. ಸೊ ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ಈ ರಾಘವೇಂದ್ರ ಆನೆ ಭಯಪಡಿಸೋದನ್ನ ನಾವು ನೋಡೇ ಇರ್ತೀವಿ. ಸೊ ಆದರೆ ಈಗ ರಾಘವೇಂದ್ರ ಆನೆ ತುಂಬ ಶಾಂತ ಸ್ವಭಾವದ ಆನೆ ಆಗಿದ್ದಾನೆ. ನಮ್ಮ ಅನ್ವರ್ ಬೈಕ್ ಕೈಗೆ ಸಿಕ್ಕ ಮೇಲಂತೂ ತುಂಬ ಶಾಂತ ಸ್ವಭಾವದ ಆನೆ. ನಾನು ಕೂಡ ನೋಡಿದ್ದೀನಿ, ರಾಘವೇಂದ್ರ ಅಂದ ತಕ್ಷಣ ರೆಸ್ಪಾನ್ಸ್ ಮಾಡೋದು ಆಗಿರ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಅಂಡ್ ತುಂಬ ಫೇಮಸ್ ಆಗಿರುವ ಆನೆ ಅಂತಲೇ ಹೇಳ್ಬೋದು ಈ ರಾಘವೇಂದ್ರ. ಕ್ಯಾಂಪಿಗೆ ಹೋದ ಎಲ್ಲರೂ ಕೂಡ ಮುಖ್ಯ ಆಕರ್ಷಣೆ ಆನೆ ಆದಂಥ ರಾಘವೇಂದ್ರನ ನೋಡೋಕೆ ಹೋಗೇ ಹೋಗ್ತಾರೆ. ಸೊ ಪಕ್ಕದಲ್ಲಿ ಕೂಡ ಬೇರೆ ಆನೆಗಳಿದ್ದಾವೆ, ಆದರೆ ನೀವು ನೋಡ್ತಿರ್ಬೋದು ರಾಘವೇಂದ್ರ ಯಾವ ಲೆವೆಲಿಗೆ ಹೈಟ್ ಕಾಣಿಸ್ತಾ ಇದ್ದಾನೆ ಅಂತ. ಸೊ ಮುಖ್ಯವಾಗಿ ರಾಘವೇಂದ್ರ ತಲೆ ಎತ್ತಿ ನಿಂತ್ಕೊಂಡಾಗ ಇನ್ನೂ ಹೈಟ್ ಕೂಡ ಕಾಣಿಸ್ತಾನೆ. ದಂತಗಳು ಕೂಡ ತುಂಬ ಆಕರ್ಷಣೀಯವಾಗಿದ್ದಾವೆ.
ಸೊ ಒಟ್ಟಿನಲ್ಲಿ ನಾನು ರಾಘವೇಂದ್ರ ತುಂಬ ಇಷ್ಟಪಟ್ಟಂಥ ಆನೆ. ಸೊ ನೋಡೋಣ ಫ್ಯೂಚರಲ್ಲಿ ಇನ್ನೂ ವಯಸ್ಸು ತುಂಬ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕಣ್ಣಿಲ್ಲದೆ ಇದ್ದರೂ ಕೂಡ ಮಾವುತರಿದ್ದಾರೆ. ನಮ್ಮ ಕೇಶವ ಆನೆಗೂ ಕೂಡ ಕಣ್ಣಿಲ್ಲ, ಅದೇ ರೀತಿ ನಮ್ಮ ರಾಘವೇಂದ್ರನಿಗೂ ಕೂಡ ಕಣ್ಣಿಲ್ಲ. ಮಾವುತರು ಆನೆಗಳ ಕಣ್ಣಾಗಿ ಅವುಗಳನ್ನ ಕಾಪಾಡ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಮಾವುತರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದ.
ಬಾಯ್ ಸಲಾಮ್ ಸಲಾಮ್.